ಎಲ್ರಿಗೂ ನಮಸ್ಕಾರ. ಭಾರತೀಯ ಸೇನೆಯ ಬತ್ತಳಿಕೆಗೆ ಬಂತು ಆತ್ಮಾಹುತಿ ನಾಗಾಸ್ತ್ರ ಡ್ರೋನ್. ಆಗಸದಲ್ಲಿ ಓಡಾಡುತ್ತಾ ದಾಳಿ ಮಾಡುವ ವೈಮಾನಿಕ ನೌಕೆಗಳು. ಒಂಬತ್ತು ಕೆಜಿ ತೂಕ, ಮೂವತ್ತು ನಿಮಿಷಗಳು ಹಾರಾಡಬಲ್ಲ ಡ್ರೋನ್ಗಳು. ಶತ್ರುಗಳ ತರಬೇತಿ ಶಿಬಿರವನ್ನು ಹಾಗೂ ಉಗ್ರರ ಲಾಂಚ್ ಪ್ಯಾಡ್ಗಳ ಮೇಲೆ ಅತ್ಯಂತ ನಿಖರವಾಗಿ ದಾಳಿ ನಡೆಸಿ ಯೋಧರ ಜೀವ ಉಳಿಸುವ ಆತ್ಮಾಹುತಿ ಡ್ರೋನ್ ಎಂದೇ ಕರೆಯಲಾಗುತ್ತಿರುವ ನಾಗಾಸ್ತ್ರ ಒಂದು ವೈಮಾನಿಕ ನೌಕೆಗಳು ಭಾರತೀಯ ಸೇನೆಗೆ ಸೇರ್ಪಡೆಯಾಗಿವೆ. ಇದರಿಂದ ಭವಿಷ್ಯದಲ್ಲಿ ಡ್ರೋನ್ ಸಮರ ಸಾರಲು ಸೇನೆಗೆ ಭೀಮಬಲ ಲಭಿಸಿದಂತಾಗಿದೆ. ಈ ಡ್ರೋನ್ಗಳನ್ನು ನಾಗ್ಪುರದ ಸೋಲಾರ್ ಇಂಡಸ್ಟ್ರಿಯ ಅಂಗಸಂಸ್ಥೆಯಾಗಿರುವ ಎಕನಾಮಿಕ್ ಎಕ್ಸ್ಕ್ಲೂಸಿವ್ ಲಿಮಿಟೆಡ್ ಕಂಪನಿ ತಯಾರು ಮಾಡಿದೆ. ನಾಲ್ನೂರ ಎಂಬತ್ತು ಡ್ರೋನ್ಗಳಿಗೆ ಸೇನೆಗೆ ಬೇಡಿಕೆ ಇಟ್ಟಿತ್ತು. ಈ ಪೈಕಿ ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನು ಹಸ್ತಾಂತರಿಸಲಾಗಿದೆ ಎಂದು ವರದಿ ತಿಳಿಸಿವೆ. ಶತ್ರು ಪಡೆಗಳ ಗುರಿ ಪತ್ತೆಯಾಗುವವರೆಗೂ ನಾಗಾಸ್ತ್ರ ಡ್ರೋನ್ಗಳು ಆಗಸದಲ್ಲಿ ಓಡಾಡುತ್ತಿರುತ್ತವೆ. ಗುರಿ ನಿಗದಿಯಾದ ಕೂಡಲೇ ಅದರ ಮೇಲೆ ಬೀಳುತ್ತವೆ. ಹಾಗಾಗಿ ಆರಂಭಿಸಿದ ಬಳಿಕವೂ ಇದರ ಗುರಿಯನ್ನು ಬದಲಾಯಿಸಬಹುದು ಅಥವಾ ರದ್ದುಪಡಿಸಬಹುದು. ಯಾವುದೇ ಬೆದರಿಕೆಯನ್ನು ಜಿಪಿಎಸ್ ಸಹಾಯದಿಂದ ಕರಾರುವಾಕ್ಕಾಗಿ ಧ್ವಂಸಗೊಳಿಸುತ್ತದೆ. ಒಂಬತ್ತು ಕೆಜಿ ತೂಕ ಹೊಂದಿರುವ ಈ ಡ್ರೋನ್ ಆಗಸದಲ್ಲಿ ಮೂವತ್ತು ನಿಮಿಷ ಹಾರಾಡಬಲ್ಲದು. ಹದಿನೈದು ಕಿಲೋಮೀಟರ್ ದೂರದವರೆಗೆ ಮನುಷ್ಯನ ನಿಯಂತ್ರಣದಲ್ಲಿರುತ್ತದೆ. ಮೂವತ್ತು ಕಿಲೋಮೀಟರ್ ದೂರದವರೆಗೆ ಸ್ವಯಂ ನಿಯಂತ್ರಣದಲ್ಲಿ ಹಾರಾಡುತ್ತವೆ. ಒಂದು ಕೆಜಿ ಬಾಂಬ್ ಹೊತ್ತು ಐವತ್ತು ಕಿಲೋಮೀಟರ್ ವರೆಗೂ ಹಾರಬಲ್ಲ. ಸುಧಾರಿತ ಡ್ರೋನ್ ಎರಡು ಪಾಯಿಂಟ್ ಎರಡು ಕೆಜಿ ಬಾಂಬಿನೊಂದಿಗೆ ಮೂವತ್ತು ಕಿಲೋಮೀಟರ್ ದೂರ ಸಾಗುತ್ತದೆ. ಒಂದು ವೇಳೆ ಗುರಿ ಪತ್ತೆಯಾಗದಿದ್ದರೆ ಅಥವಾ ದಾಳಿಯನ್ನು ರದ್ದುಪಡಿಸಿದರೆ ಈ ಆತ್ಮಾಹುತಿ ಡ್ರೋನ್ಗಳನ್ನು ವಾಪಸ್ ಕರೆಸಿಕೊಳ್ಳಬಹುದು. ಪ್ಯಾರಾಶೂಟ್ ಸಹಾಯದಿಂದ ಇವುಗಳನ್ನು ಸುರಕ್ಷಿತವಾಗಿ ಬದಿಗಿಳಿಯುತ್ತವೆ. ಮತ್ತೊಂದು ದಾಳಿಗೆ ಇದನ್ನು ಬಳಸಿಕೊಳ್ಳಬಹುದು. ಇತ್ತೀಚಿನ ದಿನಗಳಲ್ಲಿ ವಿಶ್ವದಾದ್ಯಂತ ಶತ್ರುಪಡೆಗಳ ಮೇಲೆ ದಾಳಿಗೆ ಡ್ರೋನ್ಗಳನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಮಹಾಸರಾಮದಲ್ಲಿ ಇಪ್ಪತ್ತೈದು ಡ್ರೋನ್ಗಳನ್ನು ಬಳಸಿ ರಷ್ಯಾ ಮೇಲೆ ಉಕ್ರೇನ್ ದಾಳಿ ನಡೆಸಿತು. ಅಮೆರಿಕ ಯುದ್ಧ ನೌಕೆ, ಸರಕು ಸಾಗಾಣಿಕೆ ಹಡಗುಗಳ ಮೇಲೆ ಯೆಮೆನ್ನ ಹೌತಿ ಉಗ್ರರು ಡ್ರೋನ್ ಬಳಸಿ ದಾಳಿ ಮಾಡಿದ್ದರು. ಇದೇ ರೀತಿ ನಿಮಗೆ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ. ಅದೇ ರೀತಿ ಬಿಜೆಪಿಗೆ ಅಹಂಕಾರಿಕ ಹೇಳಿಕೆ ಹಿಂಪಡೆದ ಆರ್ಎಸ್ಎಸ್. ಇಂದಿರಾ ಗಾಂಧಿ ಭಾರತದ ಮಾತೆ: ಸಚಿವ ಸುರೇಶ್ ಗೋಪಿ. ಭಾರತದ ಮಾಜಿ ಪ್ರಧಾನಿ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕಿ ಇಂದಿರಾ ಗಾಂಧಿಯವರನ್ನು ಭಾರತದ ಮಾತೆ ಎಂದು ಕೇಂದ್ರ ಸಚಿವ, ಬಿಜೆಪಿ ನಾಯಕ ಸುರೇಶ್ ಗೋಪಿ ಬಣ್ಣಿಸಿದ್ದಾರೆ. ಅದಲ್ಲದೆ ಕೇರಳದ ಮಾಜಿ ಮುಖ್ಯಮಂತ್ರಿ ಕೆ. ಕರುಣಾಕರನ್ ಹಾಗೂ ಸಿಪಿಎಂನ ಅನೇಕರು ತಮ್ಮ ರಾಜಕೀಯ ಗುರುಗಳು ಎಂದು ಹೇಳಿದ್ದಾರೆ. ನಗರದಲ್ಲಿ ಕರುಣಾಕರನ್ ಸ್ಮಾರಕಕ್ಕೆ ಭೇಟಿ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಇಂದಿರಾ ಗಾಂಧಿಯು ಭಾರತ ದೇಶದ ತಾಯಿ ಎನ್ನಬಹುದು. ಅದೇ ರೀತಿ ಕೇರಳದ ಕಾಂಗ್ರೆಸ್ ಪಕ್ಷದ ಏಳಿಗೆಗೆ ದುಡಿದ ದಿ ಕರುಣಾಕರನ್ ಅವರನ್ನು ಕೇರಳ ರಾಜ್ಯದ ಕಾಂಗ್ರೆಸ್ ಪಿತಾಮಹ ಹಾಗೂ ಕೆಚ್ಚೆದೆಯ ಆಡಳಿತಗಾರ ಎನ್ನಬಹುದು ಎಂದಿದ್ದಾರೆ. ಜೊತೆಗೆ ನಾಯನಾರ್ ಮತ್ತು ಕರುಣಾಕರನ್ ಇಬ್ಬರೂ ನನ್ನ ರಾಜಕೀಯ ಗುರು ಎಂದು ಹೇಳಿದ್ದಾರೆ.
ಮತ್ತೆ ಇದೇ ರೀತಿ ಬಿಜೆಪಿಗಳು ರಾಮ ಮಂದಿರ ನಿರ್ಮಿಸಿದರೂ ತಮ್ಮ ಅಹಂಕಾರ ಇಪ್ಪತ್ತೊಂದಕ್ಕೆ ಸ್ತಬ್ಧರಾಗಿದ್ದರು. ಈಗ ಈ ದೇಶದ ಮೂಡ್ ತುಂಬಾ ಸ್ಪಷ್ಟವಾಗಿದೆ. ಯಾರು ರಾಮನನ್ನು ವಿರೋಧಿಸಿದವರು ಇಂದು ಅಧಿಕಾರಕ್ಕೆ ಇಲ್ಲ. ಯಾರು ರಾಮನನ್ನು ಗೌರವಿಸಿದರೋ ಅವರು ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅಧಿಕಾರದಲ್ಲಿದ್ದಾರೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಬಿಜೆಪಿಗರನ್ನು ಇಂದಿರಾ ಶುಕ್ರವಾರ ಅಹಂಕಾರಿಗಳು ಎಂದು ರಾಜಕೀಯ ಸಂಚಲನಕ್ಕೆ ಕಾರಣವಾಗಿತ್ತು. ಇದಕ್ಕೂ ಮುನ್ನ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹಾಗೂ ಆರ್ಎಸ್ಎಸ್ ಸಿಬ್ಬಂದಿ ಪತ್ರಿಕೆ ಆರ್ಗನೈಸರ್ ಬಿಜೆಪಿ ಚುನಾವಣಾ ಹಿನ್ನಡೆಯನ್ನು ಟೀಕಿಸಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ ಅಂತ ನಿಮ್ಮ ಹತ್ರ ಕೇಳಿಕೊಡ್ತೇನೆ.